ಜಾಗ ಇದೆ.
ಎಲ್ಲ ಎಲ್ಲ ಜನಾಂಗಗಳು, ನಮ್ಮ ತಂದೆ, ಒಂದ್ ನಿಮಿಷ, ನಾನು ಒಕ್ಕಲಿಗರು, ಗೌಡ್ರು, ನಮ್ಮ ತಂದೆ ಕೂಡ ಗುಡ್ ಕಾರ್ಪೆಂಟರ್, ನನ್ನ ತಂದೆ ಕಲ್ಲಿನ ಕೆಲಸ ಕೂಡ ಮಾಡ್ತಾ ಇದ್ರು.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಹೇಳ್ರಿ, ಸರಿ
ಅಂದ್ರೆ ಅಲ್ಲ, ಅದು ಸೀಮಿತ ಮಾಡಬೇಡಿ ಅಂತ ಇವತ್ತು.
ಅಮ್ಮ, ನಿನ್ ತಂದೆಲ್ಲ ನನ್ನ ತಂದೆನೂ ಮಾಡ್ತಿದ್ರು.
ಅಲ್ಲ ಅಲ್ಲ ಮಂತ್ರಿಗಳೇ, ನಾನೇನಂದ್ರೆ ಜಾತಿಯವರೇ ಮಾಡ್ತ, ಕರಕುಶಲ ಎಲ್ಲರೂ ಮಾಡ್ತಾ ಇದ್ರು.
ಹ್ಞೂ
ಮತ್ತೆ ಆ ಕೆಂಪೇಗೌಡ ಮತ್ತು ಬಸವಣ್ಣ, ಒಂದ್ ನಿಮಿಷ ಮಾನ್ಯ ಸಭಾ, ಮಾನ್ಯ ಸಚಿವರೇ, ಆ ಕೆಂಪೇಗೌಡರು ಮತ್ತು ಒಂದ್ ನಿಮಿಷ, ಇವತ್ತು ಕೆಂಪೇಗೌಡರದ್ದು ಒಂದು ಫೋಟೋ ಇಲ್ಲಿ ಇಲ್ಲ.
ಹ್ಞೂ ನನ್ನ ತಂದೆನೂ ನನ್ನ ತಂದೆನೂ ಮೂರ್ತಿನೂ ಮಾಡ್ತಿದ್ರು. ಹಾ,
ನಾನ್ ಕೇಳ್ತೇನೆ, ವಿಕಾಸ್ ಸೌಧ ವಿಧಾನಸೌಧದ ಮಧ್ಯೆ ಮಹಾತ್ಮ ಗಾಂಧೀಜಿ ಎದುರುಗಡೆ ಗಗನಚುಂಬಿ ಕೆಂಪೇಗೌಡರ ಹಾಕ್ರಿ. ಇವಾಗ ಬೆಳಗಾವಿನಲ್ಲಿ ನಾನು ಕೇಳ್ತಾ ಇಲ್ಲ ಮಾನ್ಯ ಸಭಾಪತಿಗಳೇ, ಆ, ಒಂದು ಕೆಂಗಲ್ ಹನುಮಂತಯ್ಯನವ್ರ ಫೋಟೋ ಇಲ್ಲ ಸಭಾಪತಿಗಳೇ. ನಾಡು ನುಡಿ ಕಟ್ಟಿದವ್ರ ಬಗ್ಗೆ ಒಂಚೂರು ಅಲ್ಲಿ ಎರಡು ದ್ವಾರಪಾಲಕರ ತರ ಇದೆ ಸಭಾಪತಿಗಳು.
ನನಗೆ ಮಾನ್ಯ ಸಭಾಪತಿಗಳೇ,
ನಮ್ಮ ಮನಸ್ಸಿಗೆ ನೋವಾಗಿದೆ
ಏನ್ರಿ ನೀವು ಎಲ್ಲ?
ಜ ಅಮರಶಿಲ್ಪಿ ಜಕಣಾಚಾರ್ಯರ ಬಗ್ಗೆ
ಸಭಾಪತಿಗಳು, ನಮ್ಮ ಮನಸ್ಸಿಗೆ ನೋವಾಗಿದೆ. ಬಸವಣ್ಣ ಮತ್ ಬಸವಣ್ಣ ಒಂದ್ ನಿಮಿಷ, ಬಸವಣ್ಣ ಮತ್ತು ಒಂದ್ ಒಂದ್ ನಿಮಿಷ, ಬಸವಣ್ಣ ಮತ್ತು ಕೆಂಪೇಗೌಡರನ್ನ ದ್ವಾರಪಾಲಕರ ತರ ಇಟ್ಟು ಒಂದು ಕಲರ್ ಬಳ್ದಿದ್ದೀರಿ. ಇದು ನಮ್ಮ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡಿದೆ.
ಯಾರು ಮಾಡಿದ್ದು?
ಅವ್ರಿಗೆ ಸಲ್ಲ ಆ ಮೂರ್ತಿಯನ್ನ ಮಾಡ್ಬೇಕಾದ್ರೆ ಅದನ್ನ ಕಲಾ ಯಾರಾದ್ರೂ ಮಾಡಿರ್ಲಿ.
ಯಾರು ಮಾಡಿದ್ದು? ಯಾರು ಸರ್ಕಾರದಾಗ ಆಗಿದ್ದು?
ಯಾ ಸಚಿವರೇ, ತಪ್ಪು ಯಾರು ಮಾಡಿದ್ರು ಮುಖ್ಯ ಅಲ್ಲ, ಸರಿಪಡಿಸೋದು. ಇವತ್ತು ತಾವಿದ್ದೀರಿ, ನಿಮ್ ಗಮನಕ್ಕೆ ತರ್ತಾ ಇದ್ದೀನಿ ನಾನು ಪೀಠದ ಮೂಲಕ.
ಸರಿ ಬಿಡಿ, ಸರಿ.
ಆ ಎಲ್ಲ ಆ ಸರ್ಕಾರದಾಗಿದ್ರು.
ನಮ್ಮ ಮನಸ್ಸಿಗೆ ಘಾಸಿ ಆಗಿದೆ ಅದರಿಂದ.
ಹಾಂ, last last last.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.